ರೈತ ಸೇನಾ ಕರ್ನಾಟಕದ ರಾಜ್ಯ ಸಮಿತಿಯ ಸದಸ್ಯರು ಮತ್ತು ಮುಖಂಡರಿಗೆ, ನಾಲ್ಕು ಜಿಲ್ಲಾ ಹನ್ನೊಂದು ತಾಲೂಕಿನ ಮಹದಾಯಿ ಅಚ್ಚುಕಟ್ಟು ಪ್ರದೇಶದ ಹೋರಾಟಗಾರರಿಗೆ ವಿನಂತಿಪೂರ್ವಕ ನಮಸ್ಕಾರಗಳು. ಇದೇ ತಿಂಗಳ ಆರನೇ ತಾರೀಕು ನಾಲ್ಕನೇ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಯೂರ್ ರೆಸಾರ್ಟ್, ನವಲೂರಿನ ಹತ್ತಿರ ಇರುವಂಥ, ಧಾರವಾಡ ಪಕ್ಕಕ್ಕೆ ಇರುವಂಥ ಮಯೂರ್ ರೆಸಾರ್ಟಿಗೆ ಹನ್ನೆರಡು ಮೂವತ್ತಕ್ಕೆ, ಸಮಯ ಹನ್ನೆರಡು ಮೂವತ್ತಕ್ಕೆ ಎಲ್ಲ ರೈತರು ಮತ್ತು ತಾಯಂದಿರು ಆಗಮಿಸಬೇಕು. ಅವತ್ತಿನ ದಿನ ಬಹಳ ಮಹತ್ವವಾದಂಥ ದಿನ ಎಂದು ಭಾವಿಸಬೇಕು ಮತ್ತು ಮಹದಾಯಿ ಯೋಜನೆ ಜಾರಿಯಾಗಲಿಕ್ಕೆ, ರೈತರ ಸಮಸ್ಯೆಗಳು ದೂರಾಗಲಿಕ್ಕೆ ಒಂದು ನಿರ್ಣಯವನ್ನು ಕೈಗೊಳ್ಳಲಾಗುವುದು. ದಯವಿಟ್ಟು ಎಲ್ಲ ಹೋರಾಟಗಾರರು ಮತ್ತು ಆತ್ಮೀಯ ಬಂಧುಗಳು ಮತ್ತು ಸರ್ವರು ಆ ಒಂದು ಕಾರ್ಯಕ್ರಮಕ್ಕೆ, ಒಂದು ಸಭೆಗೆ ಆಗಮಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಪೂರ್ವಕ ಕೋರುತ್ತೇನೆ. ಜೈ ಜವಾನ್, ಜೈ ಕಿಸಾನ್.